ಎಲ್ರಿಗೂ ಸಹ ನಮಸ್ತೆ. ಬಿಗ್ ಬಾಸ್ನಲ್ಲಿ ಈಗ ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಎಲಿಮಿನೇಷನ್ ಅನ್ನೋದೇನಿದೆ, ಮಿಡ್ ವೀಕ್ ಎಲಿಮಿನೇಷನ್, ಅದು ತುಂಬಾ ಅದ್ಭುತವಾಗಿ ಕೂಡಿದಂಥದ್ದು. ಈಗ ಒಂದು ಮನೆಯಲ್ಲಿ ಏನಾಗಿದೆ ಅಂತ ಅಂದರೆ, ಎಲ್ಲರೂ ಸಹ ಒಂದು ಟೀಮು, ಧ್ರುವಂತ್ ಹಾಗೂ ಅಶ್ವಿನಿ ಇಬ್ಬರೇ ಒಂದು ಟೀಮ್ ಆಗಿದ್ದಾರೆ. ಉಳಿದ ಎಲ್ಲ ಸದಸ್ಯರು ಸಹ ಒಂದು ಟೀಮ್. ಈ ರೀತಿಯಾಗಿ ನಾವು 2 ವಾರಗಳಿಂದನೂ ಸಹ ನೋಡ್ಕೊಂಡು ಬರ್ತಾ ಇದ್ದೀವಿ. ಧ್ರುವಂತ್ ಹಾಗೂ ಅಶ್ವಿನಿ ಯಾರ ಜೊತೆನೂ ಅಲ್ಲಿ ಸೇರ್ತಾ ಇಲ್ಲ ಹೆಚ್ಚಾಗಿ, ಅವರಿಬ್ಬರೇ ಒಂದು ಟೀಮ್ ರೀತಿಯಾಗಿ ಈಗ ಆಟವನ್ನು ಆಡಿಕೊಂಡು ಬರ್ತಾ ಇದ್ದಾರೆ. ಈಗ ಏನಾಗಿದೆ ಅಂದರೆ, ಈ ಚಿಕ್ಕ ಟೀಮಲ್ಲಿದ್ದ ಈಗ ದೊಡ್ಡ ಟೀಮಲ್ಲಿ ಯಾರೇ ಹೋದರೂ ಸಹ ಇನ್ನೂ ಜನ ಇರ್ತಾರೆ, ಓಕೆ. ಈಗ ಅಶ್ವಿನಿ ಅವ್ರಿಗೆ ಏನಾಗಿದೆ ಅಂದರೆ, ಈಗ ಧ್ರುವಂತ್ ಅವರು ಎಲಿಮಿನೇಟ್ ಆಗಿರೋದ್ರಿಂದ ಇನ್ನು ಉಳಿದಿರುವಂತಹ ಬಿಗ್ ಬಾಸನ್ನು ಯಾವ ರೀತಿಯಾಗಿ ಅವರು ಕಳೀತಾರೆ ಅನ್ನುವಂಥದ್ದು ಈಗ ಒಂದು ಟಾಸ್ಕ್ ಆಗಿರುವಂಥದ್ದು. ಯಾಕೆ ಅಂದರೆ ಧ್ರುವಂತ್ ಹೋದ ನಂತರದಲ್ಲಿ ಬಿಗ್ ಬಾಸ್ನಲ್ಲಿನ ಅಶ್ವಿನಿಯವರ ಆಟಕ್ಕೆ ಏನಾದರೂ ತೊಂದರೆ ಆಗಲಿದೆಯಾ? ಯಾವುದೇ ಕಾರಣಕ್ಕೂ ಸಹ ಇಲ್ಲ, ಇದು ಆಗೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತ ಅಂದರೆ, ಅಷ್ಟು ದಿನಗಳಿಂದ ನಡೆದುಕೊಂಡು ಬಂದಿರುವಂತಹ, ಆ ದಿನದಿಂದ ಆಡಿರುವಂತಹ ಆಟಕ್ಕೆ ಈಗ ಯಾವುದೇ ಖಂಡಿತವಾಗಿ ಯಾರೂ ಇಲ್ಲ ಅಂದ ಮಾತ್ರಕ್ಕೆ ಈಗ ಓಟೇನು ಕಡಿಮೆ ಬೀಳುವಂತಹ ಸಾಧ್ಯತೆ ಇಲ್ಲ. ಯಾಕೆ ಅಂದರೆ ನಮಗೆಲ್ರಿಗೂ ಸಹ ಗೊತ್ತು, ಅವತ್ತಿಂದ ಆಟ ಆಡಿರೋರು ನೋಡಿ ಯಾರು ಗೆಲ್ಲಬೇಕು ಅಂದ್ಕೊಂಡಿರ್ತಾರೋ ಅವ್ರಿಗೆ ಓಟನ್ನು ಹಾಕ್ತಾರೆ. ಅಶ್ವಿನಿ ಅವರಿಗೆ ಧ್ರುವಂತ್ ಇಲ್ಲದೆ ಇರೋದು ಒಬ್ಬಂಟಿಯಾಗಿ ಕಾಡೋದಂತೂ ನಿಜ. ಆದರೆ ಅತ್ತೆ ಮಗ ಗಿಲ್ಲಿ ಏನಿದ್ದಾರೆ, ಎಲ್ರಿಗೂ ಸಹ ಇವರು ಎಲ್ಲರ ಜೊತೆಲೂ ಸಹ ಇರ್ತಾರೆ, ಅಶ್ವಿನಿ ಅವ್ರ ಜೊತೆನೂ ಸಹ ಇರೋದಾಗಿ ಅವರು ಹೇಳಿದ್ದಾರೆ ಕೂಡ ಹೌದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.